ಈ ಕಡೆ ಕುರಿ ಮಾರ್ಕೆಟ್ ನೋಡ್ರಿ, ಇದೆಲ್ಲ ಫುಲ್ ಕುರಿ ಮಾರ್ಕೆಟ್. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಖಾಲಿ ಆಗ್ಯಾವ. ಅಲ್ಲಿ ಫುಲ್ ಕುರಿನೂ ಕೂಡಿರ್ತಾವ. ಇಲ್ಲಿ ಜಗ್ ಕುರಿ ಒಂದು ಎಷ್ಟು ತುಂಬಾ ಕೂಡಿರ್ತಾವ, ಒಟ್ಟು ಕುರಿ ಕೂಡಿರ್ತಾವ ಇಲ್ಲಿ. ಚೆನ್ನಾಗಿರುತ್ತೆ ಇಲ್ಲಿ. ಇಲ್ಲಿ ರೇಟ್ ಯಾವ ಥರ ಆಗುತ್ತೆ ಅಂತ ನೋಡೋಣ. Kerur market rate, ಕುರಿ ಮಾರ್ಕೆಟ್, ಕೆರೂರು ಕುರಿ ಮಾರ್ಕೆಟ್. ಕೆಂದು ಕುರಿ ಮತ್ತು ಈ ಥರ ಬಿಳಿ ಕುರಿ. ಎಷ್ಟದಾವ ನಮ್ಮ ಕುರಿ?
15.
15 ಅದಾವ.
15.
ಹೆಂಗೆ ಹೇಳಾಕತ್ತೀರಿ ರೇಟ್?
14.5.
14.5 ಹೆಂಗೆ ಹೇಳಾಕತ್ತಾರ ನೋಡ್ರಿ. ಅಲ್ಲ, ಎಷ್ಟಲ್ಲಿ ಐತಣ್ಣ ಎಲ್ಲ ಇದು?
ಎರಡಲ್ಲಿ, ನಾಲ್ಕಲ್ಲಿ, ಆರಲ್ಲಿ.
ಎರಡಲ್ಲಿ, ನಾಲ್ಕಲ್ಲಿ, ಆರಲ್ಲಿ. ಎಷ್ಟು ಕುರಿವರೆಗೆ ತುಂಬ್ತೀರ ನೀವು?
100 ಕುರಿವರೆಗೆ.
100 ಕುರಿವರೆಗೆ ತುಂಬ್ತೀರಿ. ಎಷ್ಟು ಕೊಟ್ರಿ ನೀವು ತಾಗಂದ್ರೆ?
ಕೊಟ್ಟಿವಿ.
ಕುರಿ ಬೇಕಂದ್ರೆ ಕೊಡ್ತೀರಿ?
ಕೊಡ್ತೀವಿ.
ನೋಡ್ರಿ, ಯಾರು ಇಂಟ್ರೆಸ್ಟ್ ಕುರಿ ನೀವು ಕ್ರಾಸಿಂಗ್ ಮಾಡ್ಕೊಳಕ್ ಯಾರಿಗಾರು ಕುರಿ ಬೇಕಂದ್ರೆ, ಎಳಗ ಕುರಿ ನೋಡ್ರಿ ಇವು. ಕುರಿ ಬೇಕಂದ್ರೆ ಬೇಕಾದ್ರೆ ಇವ್ರಿಗೆ ಫೋನ್ ಮಾಡಿ ಕೇಳ್ರಿ. ನಂಬರ್ ಹೇಳಣ್ಣ.
8747.
ಹಾಂ.
8747024324.
ನೋಡ್ರಿ, ನಂಬರಿಗೆ ಫೋನ್ ಮಾಡ್ರಿ. ಇವ್ರು ಹೇಳಿದ್ರಲ್ಲ ಅದ ನಂಬರಿಗೆ ಫೋನ್ ಮಾಡ್ರಿ. 80ರಿಂದ 100 ಕುರಿವರೆಗೆ ನಿಮ್ಗೆ ಕಳಿಸ್ಕೊಡ್ತಾರೆ. ಮಣ್ಣು ಕಳಿಸ್ಕೊಟ್ರ? ಮಣ್ಣು ಎಲ್ಲಿಗೆ? ಬೆಂಗಳೂರಿಗೆ ಕಳಿಸ್ಕೊಟ್ರ ನಾನು?
ಬೆಂಗಳೂರಿಗೆ ಕಳಿಸಿವಣ್ಣ.
ಮಣ್ಣು ಒಬ್ಬರಿಗೆ ಯಾರಿಗೋ 30 ಮರಿ, 30 ಕುರಿ ಕಳಿಸ್ಕೊಟ್ರ ನೋಡ್ರಿ ಇವರು. ಬೆಂಗಳೂರಿಗೆ ಕಳಿಸ್ಕೊಟ್ರಿ ಇವ್ರ. ಕುರಿ ಬೇಕಂದ್ರೆ ಫೋನ್ ಮಾಡಿ ಕೇಳ್ರಿ ಯಾರಿಗೆ. ಇದ ಸೈಜ್ ಎಳಗ ಕುರಿನ ಇರ್ತಾವ ಒಟ್ಟು. ಕೊಟ್ಟಿಲ್ಲ ತೆಗರ್ ಮರಿ ಕೊಟ್ಟಿವ್ರಿ. ಇಲ್ಲ ನೋಡ್ರಿ, ಕೆಂದ್ ಕುರಿ, ಕೆಂದ್ ಕುರಿ, ಬಿಳೆ ಕುರಿ ಜಾಸ್ತಿ ಇರ್ತಾವ. ಹೆಂಗೆ ಹೇಳಕತ್ತೀರಿ ಇವ್ನ ರೇಟ್ ರೀ? 12.5 ಹಿಂಗೆ ಹೇಳಕತ್ತಾರ ನೋಡ್ರಿ ಇವ್ನು. ಸೈಜ್ ಕುರಿ ಐತಿ ಇದು, ಕೆಂದ್ ಕುರಿ, ಸೈಜ್ ಕುರಿ 12.5. ಕೆಂದ್ ಕುರಿ ಮತ್ತು ಬಿಳೆ ಕುರಿ ವ್ಯತ್ಯಾಸ ಅಂದ್ರೆ ಬಿಳೆ ಕುರಿ ರೇಟ್ ಜಾಸ್ತಿ ಆಗುತ್ತೆ, ಕೆಂದ್ ಕುರಿ ಸ್ವಲ್ಪ ಕಡಿಮೆ ಆಗುತ್ತೆ ರೇಟ್. ಯಾಕಂದ್ರೆ ಎಳಗ ಆಗುತ್ತಲ್ಲ ಇದು, ನಾಳೆ ಮರಿನೂ ಬಿಳೆ ಮರಿ ಜಾಸ್ತಿ ಸೇಲ್ ಆಕ್ಕವು. ಹಂಗಾಗಿ ಬಿಳೆ ಕುರಿಗೆ ಜಾಸ್ತಿ ರೇಟ್. ಇವು ಕುರಿ ನೋಡ್ರಿ, ಇವು ಎಷ್ಟದ ಕುರಿ? ಎಷ್ಟದ?
ಇವು 16 ಅದಾವ್ರಿ.
16 ಕುರಿ ಅದಾವ ನೋಡ್ರಿ ಇವರು. ಇದೊಂದು ಬ್ಯಾಚ್, ಇನ್ನೊಂದು ಬ್ಯಾಚ್ ಇವ್ರದೊಂದು. ಹೆಂಗೆ ಹೇಳಕತ್ತೀರಿ ರೇಟ್ ರೀ? ರೇಟ್ ಹೆಂಗೆ ಹೇಳ್ತೀರಿ?
14.5 ರೀ.
14.5. 14.5 ಹೇಳ್ತಾರೆ ನೋಡ್ರಿ ಇವಕ್ಕೆ. ಇವ್ರ ಜೊತೆ ಮರಿನೂ ಅದಾವು, ಸಣ್ಣ ಸಣ್ಣ ಮರಿಗಳು ಅದಾವು. 14,500 ಹೇಳ್ತಾರೆ ಮಾಲಕ್. 14,500. ಇವು ಚೆನ್ನಾಗೈತೆ ಕುರಿ. ಮತ್ತು ಅಲ್ಲಿ ಆ ಕಡೆ ಎಲ್ಲ ಫುಲ್ ಕುರಿ ಇವತ್ತು. ಎಲ್ಲ ಇಲ್ಲಿ ಅದಾವು, ಇಲ್ಲೊಂದು ಸ್ವಲ್ಪ ಐತಿ, ಮತ್ತೆ ಇಲ್ಲೊಂದು ಸ್ವಲ್ಪ ಐತಿ. ಬ್ಯಾಚ್ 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 ಈ ಸರ ಬ್ಯಾಚ್ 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 ನಿಲ್ಲಿಸ್ತಾರೆ ಇಲ್ಲಿ ಕುರಿ. ಇಲ್ಲೊಂದು ಬ್ಯಾಚ್ ಐತಿ ನೋಡ್ರಿ. 12,000 ಹೇಳಕತ್ತಾರ. ತೊಗೊಂಡ್ರ ಅವ್ರು?
12,000 ಹೇಳಕತ್ತಾರ ಅಕ್ಕಾರ ನೋಡ್ರಿ ಇವು. 12,000 ಹೇಳಕತ್ತಾರ ಇವು ಅಕ್ಕಾರ ಇವು. ಅಂದ್ರೆ ಇವು ಮಿಕ್ಸ್ ಅದಾವಲ್ಲ. ಈಗ ನೋಡ್ರಿ, ಚೊಕ್ಕ ಬಿಳೆ ಬಿಳೆ ಕುರಿಗೆ ರೇಟ್ ಜಾಸ್ತಿ, ಕೆಂಗುರಿ ಕಪ್ಪು ಕುರಿ ಅದಾವಲ್ಲ ಸ್ವಲ್ಪ ಕಡಿಮೆ ಇವು. ಇವು ಇದೇ ಸೈಜ್ ಬಿಳೆ ಕುರಿ ಇದ್ರೆ 14,000 ಹೇಳ್ತಿದ್ರು ಅವ್ರು ರೇಟ್. ಇವು ಏನು ಕೆಂಗುರಿ ಅದಾವಲ್ಲ, ಇವಕ್ಕ 12.5, 12,000 ಹಿಂಗೆ ಹೇಳ್ತಾರೆ. ಇವು 10,000 ತೊಗೊಂಡಾರ ಅಂತ ನೋಡ್ರಿ ಅವರು. 10,000 ತೊಗೊಂಡಾರ, 12,500 ಹೇಳ್ತಾರೆ ರೇಟ್. ಅಂದ್ರೆ 10.5 ಅವು ಮರಿಗೆ ಒಂದು ಕುರಿಗೆ, ಒಂದು ಕುರಿಯಿಂದ 500 ಲಾಭ ಅಂದ್ರೆ ಕೊಟ್ಟು ಬಿಡ್ತಾರೆ ಅಷ್ಟ. 10,000ಕ್ಕೆ ತೊಗೊಂಡಾರಂತ 10.5 ಬಂದ್ರೆ ಕೊಡ್ತಾರೆ. ರೇಟ್ ಹೇಳೋದು 12.5, ತೊಗೊಂಡಿದ್ದು 10,000, ಕೊಡೋದು 10.5. ಒಂದು 500 ಹಿಂಗೆ ಬಂದ್ರೆ ಕುರಿಗೆ ಲಾಭ ಕೊಟ್ಟು ಬಿಡ್ತಾರೆ ಅವ್ರು. ಈ ಅಕ್ಕಾರು ಇವರು ನೋಡ್ರಿ, ಇವು ಅಕ್ಕಾರು ಕುರಿ ಚೆನ್ನಾಗದವು ಸೈಜ್.
ಬೇಕಂದ್ರ ಕೇಳಿ ಕೊಟ್ಬಿಡು.
ಆಯ್ತು, ಕೇಳ್ತ ನೋಡ್ರಿ ಕರ, ಯಾರು ಬೇಕಂದ್ರ ಕೇಳ್ತಾರ. ಆಯ್ತು. 28 ಹೇಳಕತ್ತಾರ ನೋಡ್ರಿ ಟಗರಿಗೆ. 18,000 ಕೇಳಕತ್ತಾರ ಅದನ್ನ. 28, 26 ಹೇಳಕತ್ತಾರ ಒಂದು ಮಾಲಕರು. 26 ಅಂತ, 26,000 ಹೇಳ್ತಾರ. 26 ಹೇಳಕತ್ತಾನ. 18,000 ಕೇಳಿದ್ರ ಅಣ್ಣಾರ. ಇವ್ರ ಅಣ್ಣಾರು ಕೇಳಿದ್ರು, 26 ಹೇಳ್ತಾರ ಇವ್ರು. ವ್ಯಾಪಾರ ನಡ್ದೈತಿ. 32 ಹೇಳ್ತಾರ ನೋಡಿ ಅಜ್ಜಾರಿ ಟಗರಿ. 32,000. ಎಸಲ್ಲಿ ಐತ್ರಿ? ಎರಡಲ್ಲಿ.
ಅದು ಎಸ ಅಲ್ಲಿ ಇರ್ಲಿ.
ಎರಡಲ್ಲಿ ಐತಿ ನೋಡ್ರಿ. 32,000 ಹೇಳ್ತಾನ. ಮರಿ ಸೈಜ್ ಐತಿ ನೋಡ್ರಿ ಇದು.
ನಾವು ಬಡ್ದಾಡ್ತಕ್ಕ
ಸಖತ್ ಐತಿ ಕಿವಿದು.
ನೀ ಏಟಾರ ಕೊಡು, ನೀ ಏಟಾರ ಹೇಳು.
ಕೇಳ್ರಿ ಸರ್, ನೀವು ಕೇಳ್ರಿ.
12,000 ಕೊಡು.
ಅಯ್ಯಪ್ಪ, 12,000ಕ್ಕೆ ಇಂಥ ಟಗರ್ ಕೊಡ್ತಾರ ಏನು ಅಜ್ಜ? ಎಲ್ಲಿ ಕೇಳ್ತಿದ್ದೇವ ಅಜ್ಜ?
ನೀ ಹೇಳ,
12,000 ಕೇಳ್ತಾರ ಅಜ್ಜಾರ ಒಬ್ರು. ಇವತ್ತ ಬಂದಿದ್ದೆ ಅದ್ರ ಮಾರ್ಕೆಟ್ಗೆ. ಅಜ್ಜಾರ ಇಲ್ಲ ನೋಡ. ಅವ ತಲಿ ತಲಿ ಬೇಡ, ಹಣಿ ಹಣಿ ಜಜ್ಕೊಂತ ನಾವು ಮರಿ ಮಾಲಕ.
ಏನು
12,000 ಕೇಳ್ತಾರ, ಹಣಿ ಹಣಿ ಜಜ್ಕೊಂತಾನ.
ಅದನ್ನ ನೀ ಬಿಟ್ಟು ಹೇಳಲ್ಲ.
32 ಸೈಜ್ ಮಸ್ತ್ ಐತಿ ನೋಡಿ. 32 ಹೇಳ್ತಾರ ಇವ್ರು ಅಜ್ಜಾರ್. ಅಜ್ಜಾರದ ಮರಿ 32,000 ಹೇಳ್ತಾರ. ಎರಡಲ್ಲಿ ಐತಿ ನೋಡ್ರಿ ಮರಿ.
24 ಅವ್ರದ್ದು, 20 ಇವ್ರದ್ದು ತಗೊಂಡವ್ರದ್ದು.
24,000 ಹೇಳಕತ್ತಾರ ನೋಡ್ರಿ ಅಜ್ಜಾರು.
ನೋಡಿ ಹೇಳಿ ಬಿಡಪ್ಪ.
20,000 ಹೇಳಕತ್ತಾರ ಇದಕ್ಕ. 20,000 ಅವ್ರು ಕೇಳುವವರು 20,000 ಕೇಳಕತ್ತಾರ, ಇವ್ರು 24 ಹೇಳಕತ್ತಾರ ನೋಡ್ರಿ ಅಜ್ಜಾರ್. ಅಂದ್ರ 22 ಹಿಂಗ್ ಮುಗಿತೈತಿ ಅದು ಒಟ್ಟು.
ಎಸಲ್ಲಿ ತಪ್ಪಿದು ಅಲ್ಲಲ್ಲಿ ಐತಣ್ಣ, ಇನ್ನೂ ಅಲ್ಲ ಹಚ್ಚಿಲ್ಲ. ಎಷ್ಟು ಹೇಳ್ತಿ? 35,000 ಹೇಳ್ತಾರ ನೋಡ್ರಿ ಇದಕ್ಕೂ. ಇನ್ನೂ ಅಲ್ಲ ಹಚ್ಚಿಲ್ಲ, ಇದು ಹಲ್ಲಲ್ಲಿ ಐತಿ. 35,000 ಹೇಳ್ತಾರೆ ಇದಕ್ಕೆ.
ಅಲ್ಲ, ಮಂದಿ ನೋಡಿ ಮಾತಾಡ್ಬೇಡ.
ಹೆಂಗ್ ತೊಂದ್ರಿ? 6.5. ಒತ್ತು ಮರಿ ನೋಡ್ರಿ ಇದು. ಒತ್ತೆ ಅಜ್ಜಾರ್ ತೊಗೊಂಡ್ರ ಒತ್ತು ಮರಿ 6,500. ಇದು ಮುಗಿದ ವ್ಯಾಪಾರ, ಇದು ವ್ಯಾಪಾರ ನಡೆದಲ್ಲ, ಮುಗೀತು ಈಗ. ಇದು 6.5 ಮುಗೀತು.
ಕೊಟ್ರಿ ನೋಡ್ರಿ ಹೊಳ್ಳಿ.
ಹಾಲಲ್ಲಿ ಐತನ ಅಣ್ಣ? ಹಾ, ಎಷ್ಟು ಹೇಳಕತ್ತೀರಿ?
ಏಮಪ್ಪ, 500 ಕಮ್ಮಿ ಕೊಡ್ತೀವಲ್ಲ?
ಹಾ,
500 ಕಮ್ಮಿ ಕೊಡ್ತೀವಲ್ಲ? ಅಲ್ಲ, 500 ಕಮ್ಮಿ 20ಗ, 500 ಕಮ್ಮಿ 20ಗ.
21,000 ಹೇಳಕತ್ತಾರ ಅಣ್ಣಾರ.
ಇವನು
19.5 ಕೇಳಕತ್ತಾರ ಕೇಳುವವರು. 21,000 ಹೇಳ್ತಾರ.
ಒಲೆ ಕೊಟ್ಟೆ ಬಾಯಿ ಹೊಲೆ. 500 ಕಮ್ಮಿ 20ಗ. 21 ಇತ್ತು, 21 ರೀ.
21 ಕೊಡೋದಂತಾರ ಅವ್ರ ಅಣ್ಣಾರು. 19.5 ಕೇಳ್ಯಾರ ಕೇಳುವವರು. ಎಷ್ಟು ಹೇಳಕತ್ತೀರಿ ಅಜಾರ ಅಡಿಗೆ? ಎಷ್ಟು ಹೇಳಿದ್ರಿ? 16.5 ಹೇಳ್ತಾರ ನೋಡ್ರಿ. 16,500.
ಅವ್ರೇನ್ ಮಾರಕಲ್ಲ.
ನಾ 500 200 ಕೇಳ, ಅವ್ರು ಒಂದ ಮಾತಾರ ಅವ್ರು.
ಈಗ ನೀ ಲಾಸ್ಟ್ ಏನಾರು ಕೊಡೋ ಫೈನಲ್ ಹೇಳ್ಬಿಡು.
21, 20,000 ಯಾರು ಕೊಡ್ತಾರ ನೋಡ್ರಿ. 20,000 ಕೇಳಾಕತ್ತಾರ, 16,000 ಕೇಳಾಕತ್ತಾರ ಅವ್ರು. 16,000 ಕೇಳಾಕತ್ತಾರ. 16,000 ಕೇಳಾಕತ್ತಾರ, 20,000 ಒಂದು ಮುಂದೆ 18,000ಕ್ಕೆ ಮುಗಿಬೋದು ನೋಡ್ರಿ. ಅದು ಟಗರ್ ಅಷ್ಟೇ ಇರ್ತದೆ ಹೆಚ್ಚು ಕಡಿಮೆ. ಈ ಕಡೆ ಎತ್ತಿನ ಬಜಾರ್, ಹೋರಿ ಬಜಾರ್ ನೋಡ್ರಿ. ಇದು ಫುಲ್ ಹೋರಿ ಬಜಾರ್ ಇದು. ಆ ಕಡೆ ಫುಲ್ ಮೇಲೆ ಎತ್ತರ ಕಾಣ್ತೀನಿ. ಎಲ್ಲಿ ತನ ಐತೆ ಅಂದ್ರೆ ಇದು ದೊಡ್ಡ ಬಜಾರ್ ಫುಲ್. ವ್ಯಾಪಾರ ಅದವಣ್ಣ ನೀವು? ಎಷ್ಟು ಅದವಣ್ಣ ಇವು? 500 ಕಡಿಮೆ 60 ಅಂದ್ರೆ 60,000 ಅಂತ ನೋಡೋಣ. 500 ಕಡಿಮೆ 60,000ಕ್ಕೆ ಆಯ್ತಂತ ಇದು ಹೋರಿ. ಅಂದ್ರೆ 59,500ಕ್ಕೆ ಆಯ್ತಂತೆ. ಇದೇ ಥರ ಚೆನ್ನಾಗಿರೋ ಹೋರಿನೂ ಕೂಡಿರ್ತಾವೆ ಕೆರೂರು ಮಾರ್ಕೆಟ್ನಾಗ. ಎಲ್ಲ ಒಂದೇ ದಿನ ಮಂಗಳವಾರ ಟಗರು, ಕುರಿ, ಮೇಕೆ ಮತ್ತು ಕುರಿ, ಹೋರಿ, ಎಮ್ಮೆ ಎಲ್ಲ ಬಜಾರ್ ಮಂಗಳವಾರ ನಡೀತು. ಪ್ರತಿ ಮಂಗಳವಾರಕ್ಕೊಮ್ಮೆ ನಡೀತಿದೆ.